Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನದ ಅಡುಗೆಗೆ ನಾನು ಒಂದು ರಸಂ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೆಮ್ಮು ಸ್ಟಾರ್ಟ್ ಆಗೋಗಿದೆ ಆಲ್ರೆಡಿ. ಕೆಮ್ಮಾಗಿದ್ದಾಗ ದೊಡ್ಡಪತ್ರೆ ತಿನ್ನಬೇಕು ಅಂತ ಹೇಳ್ತಾರೆ. ದೊಡ್ಡಪತ್ರೆ ತಿಂದರೆ ಕಫ ಇದ್ದರೆ ಎಲ್ಲ ಕಡಿಮೆ ಆಗುತ್ತೆ ಅಂತ. ಸೊ ನಾನು ಸಹ ದೊಡ್ಡಪತ್ರೆ ಆವಾಗವಾಗ ಹಿತೇಶ್ಗೆ, ಪ್ರದೀಪ್ಗೆ ಇಬ್ರಿಗೂ ಸ್ವಲ್ಪ ಮೆಣಸು ಮತ್ತು ಹರಳುಪ್ಪು ಹಾಕಿ ಕೊಡ್ತಾ ಇರ್ತೀನಿ. ಆದ್ರೂ ಇವತ್ತು ದೊಡ್ಡಪತ್ರೆ ರಸಂ ಮಾಡೋಣ ಅಂತ ಇಲ್ಲಿ ಸ್ವಲ್ಪ ಬೇಳೆ ಮತ್ತು ಒಂದು 3 ಟೊಮ್ಯಾಟೊ, ಒಂದು ಅರ್ಧ ಚಮಚ ಅರಿಶಿನ, ಒಂದು ಚಮಚ ನೀರನ್ನು, ಸಾರಿ ಎಣ್ಣೆನ ಹಾಕಿ ಕುಕ್ಕರ್ಗೆ ಒಂದು 3ರಿಂದ 4 ವಿಸಿಲ್ ಬೇಯೋಕ್ಕೆ ಇಟ್ಟಿದ್ದೀನಿ ಬೇಳೆ. ದೊಡ್ಡಪತ್ರೆ ರಸಮ್ಗೆ ದೊಡ್ಡಪತ್ರೆ ಮೇಯ್ನಾಗಿ ಬೇಕಲ್ವಾ. ಟೆರೆಸ್ ಮೇಲೂ ದೊಡ್ಡಪತ್ರೆ ಗಿಡ ಇದಿದೆ, ಪಾಟ್ ಇದೆ, ಅದರಲ್ಲೂ ಚೆನ್ನಾಗಿ ಬಂದಿದೆ. ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರುವಂಥ ಪೋರ್ಟಿಕೋದಲ್ಲೂ ಒಂದೇ ಒಂದು ಕಡ್ಡಿ ಆ ಕಡೆ ಮನೆಯಿಂದ ತಂದು ಹಾಕಿದಷ್ಟೇ ಎಷ್ಟು ಚೆನ್ನಾಗಿ ಹಬ್ಕೊಂಡು ದೊಡ್ಡ ದೊಡ್ಡ ಎಲೆ ಬೆಳೆದಿದೆ ಅಂದರೆ ಇಲ್ಲಂತೂ ತುಂಬಾ ಚೆನ್ನಾಗಾಗಿದೆ. ಸೊ ಇದರಲ್ಲೇ ಒಂದು 12ರಿಂದ 15 ಎಲೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿಲಲ್ಲಿ ಇಟ್ಟಿರೋದಕ್ಕಿಂತನೂ ಇಲ್ಲಿ ಚೆನ್ನಾಗಿ ಬಂದಿದೆ. ಅಂದರೆ ಇಲ್ಲಿ ಈ ಪೋರ್ಟಿಕೋದಲ್ಲಿ ಏನು ಒಂದು 12 ಗಂಟೆ ತನಕ ಬಿಸಿಲು ಬರುತ್ತೆ, ಬೆಳಗಿನ ಬಿಸಿಲು. ಆಮೇಲಿಂದ ಬಿಸಿಲು ಬರಲ್ಲ ಈ ಕಡೆಗೆ. ಟೆರೆಸ್ದು ಸ್ವಲ್ಪ ಜಾಸ್ತಿ ಬಿಸಿಲು ಬರುತ್ತಲ್ಲ, ಸಣ್ಣ ಸಣ್ಣ ಎಲೆ ಬಂದಿದೆ ಅದು. ಇದಂತೂ ಸಖತ್ತಾಗಿದೆ ಮಾತ್ರ. ಸೊ ನಾನೂ ಹುಡುಕಿ ಹುಡುಕಿ ದೊಡ್ಡ ದೊಡ್ಡ ಎಲೆನ ತೆಗೆದಿಟ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆ ಸ್ವಲ್ಪ ಪುದೀನನೂ ಹರಡ್ಕೊಂಡಿದೆ ಅಲ್ಲೇ. ನಂಗೆ ಮನೆಗೆ ಆಗುವಷ್ಟು ಪುದೀನ ಬೇಕಾದಷ್ಟಾಗುತ್ತೆ, ಇಲ್ಲೇ ಕಿತ್ಕೊತೀನಿ ನಾನು ಪಲಾವ್ಗೆ, ಬಾತ್ಗಳಿಗೆ ಎಲ್ಲನೂ. ಸೊ ನೋಡಿ ಇಲ್ಲಿ ದೊಡ್ಡ ಪತ್ರೆನ ಕಟ್ ಮಾಡಿಕೊಂಡು ಇದನ್ನು ನೀರಿನಲ್ಲಿ ವಾಶ್ ಮಾಡಿ ತೆಗೆದಿಟ್ಕೋಬೇಕು. ಜಸ್ಟ್ ನೀರಿನಲ್ಲಿ ವಾಶ್ ಮಾಡಿದ್ರೆ ಆಯಿತು. ತುಂಬ ಗಲೀಜೇನಾದರೂ ಇತ್ತು ಅಂತ ಅಂದರೆ ಒಂದು 2-3 ಸಲ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿ ಏನೂ ಹುಳ ಹುಪ್ಪಟೆ ಏನೂ ಇರಲಿಲ್ಲ, ಎಲ್ಲನೂ ತುಂಬಾ ಚೆನ್ನಾಗಾಗಿತ್ತು. ಏನಂದರೆ ಹೊರಗಡೆ ಇರುತ್ತೆ ಅಲ್ವಾ, ಗಾಳೀಲಿ ಧೂಳೆಲ್ಲ ಬಿದ್ದಿರುತ್ತೆ ಅನ್ನೋ ಕಾರಣಕ್ಕೆ ತೊಳಿಬೇಕು ಅಷ್ಟೇ. ಅದಲ್ಲದೆ ಯಾವುದೇ ಕೆಮಿಕಲ್ಸ್ ಹಾಕಿ ಬೆಳೆಸಿರೋ ಅಂಥದ್ದೆಲ್ಲ, ಜಸ್ಟ್ ನೀರು ಮತ್ತು ಆವಾಗವಾಗ ಸ್ವಲ್ಪ ದನದ ಗೊಬ್ಬರ ಅಥವಾ ಕುರಿ ಗೊಬ್ಬರ ಒಂದೊಂದು ಹಿಡಿ ಆಗುವಷ್ಟು ತಿಂಗ್ಳಿಗೆ ಒಂದೊಂದು ಸಲ ಹಾಕಿರ್ತೀನಿ ಅಷ್ಟೇ ನಾನು. ನೀರಿನಲ್ಲಿ ಈ ರೀತಿ ನೀಟಾಗಿ ಹಿಂದೆ ಮುಂದೆ ಎರಡು ಕಡೆನೂ ಎಲೆನ ವಾಶ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಈ ದೊಡ್ಡಪತ್ರೆ ರಸಮ್ ಏನಿದೆ, ಸೇಮ್ ದೊಡ್ಡಪತ್ರೆ ನಿಮಗೆ ಫ್ಲೇವರ್ ಇಷ್ಟ ಆಗದೇ ಇದ್ದವರು ದೊಡ್ಡಪತ್ರೆ ಬದಲಾಗಿ ವೀಳ್ಯದೆಲೆಲ್ಲನೂ ಮಾಡ್ಬೋದು. ಆವಾಗ ಅದು ವೀಳ್ಯದೆಲೆ ರಸಮ್ ಆಗುತ್ತೆ. ಅದನ್ನು ಸಹ ನಾನು ಮಾಡಿ ತೋರಿಸಿದ್ದೀನಿ. ವೀಳ್ಯದೆಲೆನೂ ಅಷ್ಟೇ, ಕಫ ಆಗಿದ್ದಾಗ ತಿಂದರೆ ತುಂಬಾ ಒಳ್ಳೆಯದು ಅದು ದೇಹಕ್ಕೆ. ಒಂದು 15 ಏನಿಲ್ಲಿ ದೊಡ್ಡಪತ್ರೆ ಎಲೆ ತೊಗೊಂಡಿದ್ನಲ್ಲ, ಅದನ್ನು ಒಂದು 2-2 ಪೀಸ್ ಮಾಡಿ ಇವಾಗ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಕಲರ್ ಅಂತೂ ಸಖತ್ತಾಗಿ ಬರುತ್ತೆ ರಸಮ್ದು, ದೊಡ್ಡಪತ್ರೆ ಜಾಸ್ತಿ ಹಾಕೋಬೇಕು.
ಇದಕ್ಕೆ ಒಂದು ಚಮಚ ಜೀರಿಗೆ, ಹಾಗೆಯೇ ಒಂದು ಚಮಚ ಆಗುವಷ್ಟು ಕಾಳು ಮೆಣಸನ್ನು ಸಹ ಹಾಕಿ, ನೀವು ತರಿ ತರಿಯಾಗಿ ಬೇಕು ನಮಗೆ ಸಾಂಬಾರಲ್ಲಿ ಅಂದರೆ ರಸಮಲ್ಲಿ ಸಿಗಬೇಕು ಸೊಪ್ಪು ಅನ್ನೋದಾದರೆ ನೀರು ಹಾಕ್ಕೊಳ್ದೇ ಹಾಗೆಯೇ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನುಣ್ಣಕ್ಕೆ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಲರ್ ನಿಮಗೆ ಬರ್ತಾ ಇಲ್ಲ, ದೊಡ್ಡಪತ್ರೆ ಎಲೆ ಸ್ವಲ್ಪನೇ ಇದೆ, ಏನು ಮಾಡೋದು ಅಂತ ಆದರೆ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಬಿ ಇಟ್ಕೊಳ್ಳಿ. ಇವಾಗ ಇಲ್ಲಿ ಬೇಳೆ ಮತ್ತು ಟೊಮೆಟೊ ಬೇಯೋಕ್ಕಿಟ್ಟಿದ್ದೆ ಅಲ್ವಾ, ಅದನ್ನು ಸಹ 4 ವಿಸಿಲ್ ಬಂದು ಪ್ರೆಷರೆಲ್ಲ ಕಡಿಮೆ ಆಗಿದೆ. ಈ ಬೆಂದಿರೋಂಥ ಟೊಮ್ಯಾಟೊನ ರಸಂ ಮಾಡುವಂಥ ಪಾತ್ರೆಗೆ ಸಪ್ರೇಟಾಗಿ ತೊಗೊಂಡು ಈ ಬೇಳೆ ಏನು ಬೇಯಿಸಿಟ್ಕೊಂಡಿರ್ತೀನಲ್ಲ ಅದನ್ನು ನೀಟಾಗಿ ಈ ರೀತಿ ವಿಸ್ಕ್ ಮಾಡಿ ಮ್ಯಾಶ್ ಮಾಡ್ಕೋಬೇಕು. ಬೇಳೆ ಬೇಳೆ ಥರ ರಸಮಲ್ಲಿ ಸಿಗಬಾರ್ದು. ರಸಮಲ್ಲಿ ಅಷ್ಟೇ ಅಲ್ಲ, ಯಾವುದೇ ಸಾಂಬಾರಲ್ಲೂ ಅಷ್ಟೇ. ನೀವೇನಾದರೂ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀರಾ ಅಂದರೆ ಮೊದಲಿಗೆ ಬೇಳೆ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ, ಆವಾಗಷ್ಟೇ ಸಾಂಬಾರು ಸಖತ್ತಾಗುತ್ತೆ ಟೇಸ್ಟು. ಈಗ ಟೊಮೆಟೊ ಸಪ್ರೇಟಾಗಿ ತೆಗೆದಿಟ್ಟಿದ್ನಲ್ಲ ಅದನ್ನು ಜಸ್ಟ್ ಹಾಗೆ ಸೌಟಲ್ಲೇ ಈ ರೀತಿ ಪ್ರೆಸ್ ಮಾಡಿ ಅದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆಗ್ತಾನೇ ಇಲ್ಲ, ತುಂಬ ಬಿಸಿ ಇದೆ, ಆದ್ರೂ ನಮ್ಗೆ ದಪ್ಪ ದಪ್ಪ ಪೀಸ್ ಆಗುತ್ತೆ ಅನ್ನೋದಾದರೆ ಒಂದು ರೌಂಡ್ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟನ್ನು ಸಹ ಮಾಡ್ಕೋಬೋದು. ಅದೇ ಪಾತ್ರೆಗೆ ಮ್ಯಾಶ್ ಮಾಡಿಟ್ಕೊಂಡಿದ್ದಂಥ ಬೇಳೆ ಹಾಗೆಯೇ ರುಬ್ಕೊಂಡಿದ್ದಂಥ ದೊಡ್ಡಪತ್ರೆ ಮತ್ತು ಕಾಳುಮೆಣಸು ಜೀರಿಗೆ ಅದರದ್ದು ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಒಂದು ಲೋಟ ಆಗುವಷ್ಟು ನೀರನ್ನು ಸಹ ಹಾಕಿ ಈ ರಸಂ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ರಸಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತೆಳ್ಳಗಿದ್ದಷ್ಟು ಕುಡಿಲಿಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಗ್ರೀನಿಶ್ ಕಲರಾಗಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಒಂದು 3 ಹಾಗೆಯೇ ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ಇದು ದೊಡ್ಡಪತ್ರೆ ರಸಂ ಮಾಡಿದಾಗ ಹಸಿರು ಮೆಣಸಿನ್ಕಾಯಿನ ದೊಡ್ಡಪತ್ರೆ ಜೊತೆಗೇ ರುಬ್ಬೋದಕ್ಕೇ ಹಾಕ್ಬಿಟ್ಟಿದ್ದೆ ನಾನು. ತುಂಬ ಖಾರ ಆಗೋಗಿತ್ತು, ಮೆಣಸೆಲ್ಲ ಹಾಕ್ತೀವಿ ಅಲ್ವಾ, ಜೊತೆಗೆ ದೊಡ್ಡಪತ್ರೆನೂ ಸ್ವಲ್ಪ ಖಾರನೇ ಇರುತ್ತೆ. ಹಾಗಾಗಿ ಈ ಸಲ ಬೇಡಪ್ಪ ಅಷ್ಟೊಂದು ಖಾರ ಅಂತ ಅಂದ್ಬಿಟ್ಟು ಸ್ಲಿಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಈ ರೀತಿ ಸ್ಲಿಟ್ ಮಾಡಿ ಹಾಕಿದ್ರೆ ಅಷ್ಟು ಖಾರ ಹಿಡ್ಸೋದಿಲ್ಲ. ನೀವು ರುಬ್ಬಿಟ್ರೆ ಮಾತ್ರ ತುಂಬ ಖಾರ ಆಗುತ್ತೆ. ತುಂಬ ಖಾರ ಜಾಸ್ತಿ ಇಷ್ಟಪಡೋರು ರುಬ್ಬೋದಕ್ಕೇ ಒಂದು 2 ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ರಸಮ್ ಆ ಕಡೆ ಕುದೀತಾ ಇರೋ ಅಷ್ಟರಲ್ಲಿ ಈ ಕಡೆ ಒಂದು ತುಪ್ಪದ ಒಗ್ಗರಣೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಪುಡಿ ಮಾಡಿಟ್ಕೊಂಡಿದ್ದಂಥ ಕರಿಬೇವಿನ ಎಲೆ, ಒಣಮೆಣ್ಸಿನ್ಕಾಯಿ ಮತ್ತು ಸಣ್ಣದಾಗಿ ಕಟ್ ಮಾಡಿದಂಥ ಬೆಳ್ಳುಳ್ಳಿ, ಇಷ್ಟೇ. ಸಖತ್ತಾಗಿರುತ್ತೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ರಸಮ್ಗೆ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರಾದರೆ ಇಂಗನ್ನು ಹಾಕ್ಕೊಳ್ಳಿ. ನಾನಂತೂ ಬೆಳ್ಳುಳ್ಳಿ ಎಲ್ಲದಕ್ಕೂ ಯೂಸ್ ಮಾಡೇ ಮಾಡ್ತೀನಿ. ಕಾಮನ್ ಆಗಿರುತ್ತೆ ನನಗೆ ಬರೋ ಕಮೆಂಟ್ಸಲ್ಲಿ, ನೀವು ಬೆಳ್ಳುಳ್ಳಿ ಇಲ್ಲದೆ ಅಡುಗೆ ಮಾಡೋದೇ ಇಲ್ವಾ ಅಂತ. ಸೊ ನಮ್ಮ ಮನೆಯಲ್ಲಿ ನಾವು ಹೇಗೆ ರೂಢಿಯಾಗಿರ್ತೀವಿ ಆ ರೀತಿ. ನಿಮ್ಮ ಮನೆಯಲ್ಲಿ ರೂಢಿ ಇಲ್ಲ ಅಂದರೆ ನೀವು ಖಂಡಿತ ಬೆಳ್ಳುಳ್ಳಿನ ಯೂಸ್ ಮಾಡಬೇಡಿ. ನಾನು ಹೇಗೆ ಮಾಡ್ತೀನಿ ಆ ರೀತಿ ಅಡುಗೆಗಳನ್ನ ನಾನು ತೋರಿಸ್ತೀನಿ ಇಲ್ಲಿ ಅಷ್ಟೇ.
ರಸಂ ಒಂದು ಕುದಿ ಬರ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ, ಸಖತ್ತಾಗಿರುತ್ತೆ. ನೋಡಿದವ್ರಿಗೂ ಅಷ್ಟೇ ಅಲ್ಲ, ತಿನ್ಬೇಕಾದ್ರೂ ದೊಡ್ಡಪತ್ರೆದು ಫ್ಲೇವರೇ ಇರೋದಿಲ್ಲ ಅದರಲ್ಲಿ, ಅಷ್ಟೂ ಚೆನ್ನಾಗಿರುತ್ತೆ. ನೋಡಿ, ದೊಡ್ಡಪತ್ರೆ ತಿನ್ನಲ್ಲ ಅಂತ ಅಂದವ್ರೂ ಸಹ ಇಷ್ಟಪಟ್ಟು ತಿಂತಾರೆ, ಎರಡೆರಡು ಸಲ ಹಾಕಿಸ್ಕೊಂಡು ತಿಂತಾರೆ ಬೇಕಾದ್ರೆ ರೈಸು, ಅಷ್ಟು ಟೇಸ್ಟಾಗಿರುತ್ತೆ. ಸೊ ನೀವು ಸಹ ಕೆಮ್ಮು ಶೀತ ಆ ರೀತಿ ಆಗಿದ್ದಾಗ ಈ ರಸಂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.